ದುರ್ಜಾತ ದುಷ್ಟ ದುರ್ಯೋಧನ, ನಿನ್ನ ಅಪಜಯದ ಅಪಮೃತ್ಯುವಿಗೆ ಅಮಂಗಳದ ನಾಂದಿಯನ್ನಾಡಿ ಗಾಂಧಾರ ವಂಶಜರು ಹರಣ ತೊರೆದು ಎಷ್ಟು ವರ್ಷಗಳು ಉರುಳಿದವು ಗೊತ್ತೇ? ಅದೆಷ್ಟು ವರ್ಷಗಳು ಉರುಳಿದವು ಗೊತ್ತೇ? ಕೌರವ, ಅಂದು ನಿನ್ನ ಕತ್ತಲೆ ಕಾರಾಗೃಹದಲ್ಲಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಅಪ್ಪ ಅಪ್ಪ ಈ ನನ್ನ ದೇಹವೇ ದಹಿಸುತ್ತಿರುವುದು. ಕೌರವ, ಈ ನನ್ನ ದೇಹವೇ ದಹಿಸುತ್ತಿರುವುದು. ನನ್ನ ನೂರು ಜನ ಸಹೋದರರನ್ನು ಬಂಧನದಲ್ಲಿಟ್ಟು ದಿನಕ್ಕೊಂದು ಹಿಡಿ ಅನ್ನ, ಒಂದೇ ಒಂದು ಹೊಳವೆ ನೀರನ್ನು ಕೊಡುತ್ತಿದ್ದೆ. ಆ ಅಜ್ಞಾತ ವರ್ಷಗಳ ನೆನಪು ಮರುಕಳಿಸಿ ಬರುತ್ತಿದೆ. ಅನ್ನ ನೀರಿಲ್ಲದೆ ಅಸುನೀಗಿದರ ಆರ್ತನಾದ ನನ್ನ ನನ್ನ ಅಂತರಾತ್ಮವನೇಕದಡಿ ಕೊರೆಯುತ್ತಿದೆ. ಕಣ್ಣೆದುರಿಗೆ ನಡೆದ ಕೊಲೆ ಕೃತ್ಯದ ಘೋರ ಯಾತನೆಯನ್ನು ಕಂಡು ನನ್ನ ಹೃದಯವೇ ಕರಗಿ ನೀರಾಗಿ ಹರಿಯುತ್ತಿದೆ. ಅಯ್ಯೋ ಅಯ್ಯೋ, ನನ್ನ ಸೋದರಿ ನನ್ನ ಸೋದರಿ ಗಾಂಧಾರಿ ದೇವಿಯು ಕಣ್ಣಿದ್ದು ಕುರುಡಿಯಂತೆ ತನ್ನ ಪತಿಯನ್ನು ಅನುಸರಿಸುವ ಆ ಮಾನವತೆಯ ಆದರ್ಶತೆಯನ್ನು ಕಂಡು ನನ್ನ ಹೃದಯವೇ ಕರಗಿ ನೀರಾಗಿ ಹರಿಯುತ್ತಿದೆ. ಅಯ್ಯೋ,
ನನ್ ಗಾಂಧಾರಿನ್ ಮನೀಷ್ ಅವ್ರು ಅವಾಗೆ ಅಲ್ಲಿ ಅಲ್ಲೇನ್ ಸವಿತಾ?
ಕಣ್ಗಳಿಗೆ ಕಂಗೊಳಿಸುವುದರ ಕಾರಾಗೃಹವಾಗಿ,
ಗಾಂಧಾರಿ ಗಾಂಧಾರಿನ್ ಮನೀಷಿ ಅವ್ರು ಅವಾಗೆ ಅಲ್ಲಿ ಆಗ ನೋಡು.
ಕಿವಿಗೆ ಕೇಳುವ ಸದ್ದು ಕಷ್ಟಗಳ ಕಿಡಿಯಾಗಿ, ನಾನು ನಿಂತ ನೆಲವೇ ನಾನು ನಿಂತ ನೆಲವೇ ಶತಜೀವಿಗಳ ಚಿತವರಿಸುವ ಸ್ಮಶಾನವಾಗಿ ಕಾಣುತ್ತಿದೆ, ಸ್ಮಶಾನವಾಗಿ ಕಾಣುತ್ತಿದೆ.
ಗಾಂಧಾರಿನ್ ಕಾಣ್ತಿಲ್ಲ. ಕಾಣಿಸ್ತಾನೆ ಇಲ್ಲ.
ಅಯ್ಯೋ, ಅಂದು ಸೇಡಿನ ಕಿಡಿಯಾಗಿ ಉಳಿದು ಕುರುಕುಲದ ಗೂಡನ್ನು ಒಡೆದು ಕುರುಕುಲದ ಗೂಡನ್ನು ಒಡೆದು ಪುಡಿ ಪುಡಿ ಮಾಡಿ ಈ ಬೀಡಲ್ಲಿ ಚಲ್ಲಾಡದಂತೆ ನನ್ನೊಪ್ಪನನ್ನೇ ಉಳಿಸಿ ಮಡಿದರು ನನ್ನ ಒಡನಾಡಿಗಳು.
ಈ ನಾಡಿನ ಒಡೆಯ ತನ್ನ ಬಂಧು ಬಾಂಧವರನ್ನೆಲ್ಲ ಹಗಲಿ ಹತ್ತು ಅಂಬಲಿಸಿ ಕೊರಗಿ ಸಾಯಬೇಕೆಂದು ನನ್ನೊಬ್ಬನನ್ನೇ ಉಳಿಸಿ ಮಡಿದರು ನನ್ನ ಒಡನ. ದೇಹಗಳ ಸ್ಥಿರ ಶೂನ್ಯ ದೃಷ್ಟಿಯು ಈಗಲೂ ನನ್ನ ಸ್ಮೃತಿಪಟದಲ್ಲಿ ಅಚ್ಚಳಿಯದೆ ಉಳಿದು ನಿರಂತರ ಕೊತ ಕೊತನದಿಂದ ಭಯಂಕರ ಬಡಬಾಗ್ನಿಯಿಂದ ನೊಂದು ಬೆಂದಿರುವ ಈ ನನ್ನ ದೇಹವನ್ನು ಹಣು ಹಣುವಾಗಿ ಚಿತ್ರ ವಿಚಿತ್ರವಾಗಿ ತುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಮೋಸಕ್ಕೆ ಮೋಸ, ರಕ್ತಕ್ಕೆ ರಕ್ತವೆಂಬ ಮಾತ್ಸರ್ಯದ ಹೊರತಾಗಿ ಇನ್ಯಾವ ಆಸೆ ಆಕಾಂಕ್ಷೆಗಳು ಉಳಿದಿಲ್ಲ ಕೌರವ. ಇನ್ನೆಲ್ಲ ಇನ್ಯಾವ ಆಸೆ ಆಕಾಂಕ್ಷೆಗಳು ಉಳಿದಿಲ್ಲ, ಅವು ಉಳಿಯಲು ಸಾಧ್ಯವಿಲ್ಲ. ದುಷ್ಟ ದುರ್ವಿಧಿಯ ಅಟ್ಟಾಸದ ಮೇಲೆ ಎತ್ತಿರುವ ದುಷ್ಟ ದುರ್ಯೋಧನ ಕೇಳು, ಕರುಣೆ ತೋರುವ ಸೋದರ ಮಾವನ ಹೃದಯವನ್ನೇ ಕರಗಿ ಕಲ್ಲಾಗಿಸಿದ ಕುರುಕುಲದ ಕುನ್ನಿಯೇ ಕೇಳು. ನಾನು ಸಹ ನಾನು ಸಹ ನಿನ್ನಂತೆಯೇ ಸಾಮ್ರಾಜ್ಯವನ್ನೇರಿ ರಾಜ್ಯ ನನ್ನ ಸೋ.